ಕಾಲ್ ಬಿಡ್ರ, ಏನು ಮಾಡ್ತೀರ? ಅವನು ಮೊದಲ ಆಪರೇಷನ್ ಆಗಿದ್ದ ಕಾಲ ಅದನ್ನ ಹಿಡಿದು ಸಿಗಿತಾರಲ್ಲ. ಅಲ್ಲಲ್ಲ ಬೀರಣ್ಣ, ನಿನಗೆ ಸಾಲ ಕೊಟ್ಟ ಮ್ಯಾಗ ನಿನ್ ಮನೆಗೆ ತಪ್ಪಬೇಕಲ್ಲ ಹೋತಮ್ಮ ನಾವ. ಅಲ್ಲ, ಒಂದ್ ವರ್ಷ ಹೊಳಿ ಬಂತು, ಬೆಳೆ ಮುಳುಗಿತ್ತು, ಎಲ್ಲೋ ಕೊಡ್ರಿ ಸಾಹುಕಾರ ಅಂತಿ. ಒಂದ್ ವರ್ಷ ಮಳಿ ಬರ್ಲಿಲ್ರಿ, ಬೆಳೆ ಒಣಗಿತ್ತು, ಎಲ್ಲೋ ಊರು ಕೊಡ್ರಿ ಸಾಹುಕಾರ ಅಂತಿ. ಇವನ್ನೆಲ್ಲ ನಂಬಿ ಸಾಲ ಕೊಟ್ಟೇವಲ್ಲ ನಿನಗ.
ಇಲ್ರಿ ಅಪ್ಪ, ಹೋದ ವರ್ಷ ಮಳೆಗಾಲ ಚಲೋ ಆಗಲಿಲ್ಲ, ಅದಕ್ಕ ಬೆಳೆ ಬರ್ಲಿಲ್ಲ. ಈ ವರ್ಷ ಮಳೆಗಾಲ ಚಲೋ ಆಗೈತ್ರಿ. ಈ ವರ್ಷ ಬೆಳೆ ಬಂದ ಕೂಡಲೇ ಅದನ್ನೆಲ್ಲ ಮಾರಿ ಇಲ್ಲಿ ಮೊದಲು ನಿಮ್ಮ ಸಾಲ ಮುಟ್ಟಿಸ್ತೀನ್ರಿ ಅಪ್ಪ, ನಿಮ್ಮ ಸಾಲ ಮುಟ್ಟಿಸ್ತೀನ್ರಿ.
ಏನ್ ಗ್ಯಾರಂಟಿ ತಮ್ಮ, ಏನ್ ಗ್ಯಾರಂಟಿ ಮುಟ್ಟಿಸ್ತೀರ ತಂದ?
ಮುಟ್ಸ್ತೀನ್ರಿ ಅಪ್ಪ. ಬರೀ ಕಾಗದನಾಗ ಸಹಿ ಮಾಡಿಸ್ಕೊಂಡೀನಿ ಅಂತ ನನ್ನ ಮಕ್ಕಳನ್ನ ಬೀದಿ ಕಟ್ಟಬೇಡ್ರಿ ಅಪ್ಪ.
ಕಾಗದ ಮ್ಯಾಗ ಸಹಿ ಮಾಡಿಸ್ಕೊಂಡ ಮ್ಯಾಗನ ನಮ್ಮನ್ನ ಇಟ್ಟು ಆಟ ಆಡ್ಸಾಕತ್ತೀರಿ ನೀವು. ಕಾಗದ ಮ್ಯಾಗ ಸಹಿ ಮಾಡಿಸ್ಕೊಲಿಲ್ಲ ಅಂದ್ರೆ ನಮ್ಮನ್ನ ಮನಿ ಸಲ ಕಾಯಿ ಕೊಡಂಗಿಲ್ಲ ಮತ್ತ.
ಇಲ್ರಿ ಅಪ್ಪ, ನೀವು ನಮ್ಮ ಮನೆ ಬಿಡಿಸಿದ್ರ ನನ್ನ ಮಕ್ಕಳನ್ನ ಮತ್ತು ಹಡದ ಬಾಣಂತಿಯಾದ ನನ್ನ ಹೆಂಡತಿನ ಕರ್ಕೊಂಡು ನಾ ಎಲ್ಲಿಗೆ ಹೋಗ್ಲಿ ಅಪ್ಪ, ನಾ ಎಲ್ಲಿಗೆ ಹೋಗ್ಲಿ?
ಆ? ಅಲ್ಲಲೇ ಬೀರಣ್ಣ, ಈ ಸಾಲ ಕೊಡುವಾಗ ಇದನ್ನೇನು ಒಂದು ಹೇಳಿರಂಗಿಲ್ಲ, ಹೆಂಡ್ರ ಮಕ್ಕಳ ಹೊಲ ಮನೆ ಬೆಳೆ ಅಂತ ಏನು ಹೇಳಿರಂಗಿಲ್ಲಲ್ಲ. ಸಾಲ ಬೇಕಾದಾಗ ಆ ಓಣ್ಯಾಗಿದ್ರು ಹುಡುಕ್ಯಾಡಿ ಬಂದು ನಮಸ್ಕಾರ ಮಾಡ್ತೀರಿ. ಅದ ಸಾಲ ಹೋದ ಮ್ಯಾಗ ಚೌಕಶಿ ಮಾಡ್ತೀರಿ, ಆ ಸಾವುಕಾರ ಅಲ್ಲಿ ಓಣ್ಯಾಗ ಕೂತಾನೆ ಮಗ ಹಿಂಗ ಸಿಗೋಣಗಪ್ಪ ಅಂತೀರಿ. ಅಲ್ಲಲೆ ನೀ ಮದುವೆ ಆಗೋತ್ನ್ಯಾಗ ನನಗೆ ಒಂದು ಮಾತರ ಹೇಳಿ ಏನ, ಸಾವುಕಾರ ನಾ ಮದುವೆ ಆಗಾಕತ್ತೇನಿ, ಇನ್ನು ಮುಂದೆಲ್ಲ ನಿಮ್ಮದರಿ ಅಂತ ಅಂದಿರ ಒಂದು ಮಾತಾರೆ?
ಹಂಗೇನಲ್ಲಪ್ಪ, ಯೋಗವಾಗಿ
ಹೋಗಲಿ ಬಿಡಪ್ಪ ತಮ್ಮ, ಸಾವುಕಾರ ಮಕ್ಕಳ ಹಡ್ಯಾವದೇನ ಹೆಂಗ್ರಿ ಅಂತಂದು ಮಾತಾಡ ವಿಚಾರ ಮಾಡಿದೆ. ಮತ್ ಯಾಕ್ರಿ ಓ ಇವೆಲ್ಲ ಸಾಲ ವಾಪಸ್ ಕೊಡುವಾಗನ ತಂದು ತುರುಕುತ್ತೀರಿ ನಮ್ಮ ಒಳಗಿಲ್ಲಿ?
ಯಪ್ಪ, ಈ ಬಡವ್ರ ಸಂಸಾರದ ಕಷ್ಟ ನಿಮ್ಮ ಮುಂದೆ ಅರ್ಥ ಮಾಡ್ಸೋದೇವ್ರಿ ಯಪ್ಪ, ಅರ್ಥ ಮಾಡ್ಸೋದೇವ್ರಿ.
ಏನ್ ಅರ್ಥ ಮಾಡ್ತೀರೋ? ಮೊದಲು ಸಾಲ ಕೊಡ್ರಿ, ನಮಗ್ ವಾಪಸ್ ದುಡ್ಡು ಕೊಡ್ರಿ, ಆಮ್ಯಾಗ ಮುಂದಿನ ಕೆಲಸ ಮಾಡ್ರಿ.
ಕೊಡ್ತೇವ್ರಿ,
ಏನನ ಹೋದ ಸಾಲ ವಾಪಸ್ ಕೊಡುವಾಗ ನಿನಗೆ ತರ್ಕಿರಂಗಿಲ್ಲ, ಅದರನ್ನು ಒಂದಿಟ್ಟು ಗಟ್ಟಿ ಇದನ್ನು ಮಾಡಿ ಈ ಸಲ ಬೆಳಿ ಬಂದ ಮ್ಯಾಗ ನಮ್ಗೆ ವಾಪಸ್ ಕೊಡ್ಬೇಕು ನೋಡಪ್ಪ ದುಡ್ಡ.
ಕೊಡ್ತೇನ್ರಿ ಯಪ್ಪ, ಕೊಡ್ತೇನ್ರಿ.
ಹಾ, ಹೋಗ್ಲಿ ಬಿಡಪ್ಪ.
ಅಲ್ಲ ಶೆಟ್ಟಿ, ನಿನ್ನ ಮಾತು ಕೇಳಿದ್ರೆ ಕತ್ತಿಗೂ ಜ್ವರ ಬರ್ತಾವ ನೋಡ.
ಯಾಕೆ ಈಗ ಯಾರಿಗೇನು ಬಂದು ಹೆಂಗ ಹೆಂಗ ದೊಡ್ಡ ಶರೀರ ಒಮ್ಮಿಂದೊಮ್ಮೆ ಹೆಂಗ ಬಂತು?
ನನಗ ಬಂದಾವ. ನಿನಗಿಂತ ದೊಡ್ಡ ಸೇರ್ಬಿಡ ನೋಡ ನಂದ. ಆ ಕರ್ಗಡಿ ಹಡೆ, ಆ ಕರ್ಗಡಿ ಮೊದ್ಲ ಅವಳಿ ಜವಳಿ ಹಡ್ದ ಹಸೆ ಬಾಣ್ತದ.
ಯಾಕೆ?
ಅದ ಈಗ ಸಾಯಿಲೋ ಇನ್ನೊಂದು ತಾಸಿಗೆ ಸಾಯಿಲೋ ಅಂತ ಕಣ್ಣು ಬಾಯಿ ಬಿಡಾಕತೈತಿ. ಅಂತಂದ್ರೆ ಹಿಡ್ದು ಆಪರೇಷನ್ ಮಾಡಿಸ್ಕೊ ಅಂತೀಯಲ್ಲ.
ಹೌದು, ಮತ್ತ ಊರಾಗ ಜನಸಂಖ್ಯೆ ಹೆಚ್ಚಾಗುದಿಲ್ಲನ? ಇವ್ರು ಸೈಲ್ ಬಿಟ್ರೆ ಬಿಡಂಗಿಲ್ಲ, ಇವ್ರು ವರ್ಷಕ್ಕೆ ನಾಲ್ಕು ನಾಲ್ಕು ಕಡಿತಾರ.
ಅವನಿಗೆ ತಾಕತ್ತೈತಿ, ಅವ ಹಡಿತಾನ. ಅವ ಹಡಿತಾನಂತ ನಿನಗೇನಾರ ಹಡಿಯಕ್ ಆಗತ್ತನ?
ನೀ ಹೋಗಿ ನಮ್ಮ ಸುದ್ದಿಗೆ ಬಂದೆಲ್ಲ.
ಅದ ಮತ್ತ ಅದ ನಿನ್ನ ಕಡೆ ಒಂದು ಹಂದಿ ಮರಿನೂ ಹುಡ್ಸಕ್ಕಾಗೋದಿಲ್ಲ ಹೇಳಾಕತ್ತ ನೀವ.
ಓಡ್ಸುನ.
ಏ ಶೆಟ್ಟಿ, ಆ ಆಪರೇಷನ್ ಸುದ್ದಿ ತೆಗೆದು ಬಿಟ್ರ ನನ್ನ ಮೈಯಾಗ ನಡುಗ ಹುಟ್ಟು.
ನಾನು ಕಟ್ಟುವಳಿಕೆ ಅಂತಂದು ಆಪರೇಷನ್ ಮಾಡಿಸ್ಕೊಂಡಿನಿ. ಜರ್ಕತ್ ನಿನ್ನಂತವ ಏನಾರ ಆಗಿದ್ರ.
ಏಯ್, ನಿನ್ನ ಎದ್ಯಾಗ ಒಂದು ಗಂಡ ಪಾರ್ ಮಾಡ್ಯಾನ. ಅಲ್ಲ, ನಾ ಗಂಡಸದೇನಿ, ನಾ ಆಪರೇಷನ್ ಮಾಡಿಸ್ಕೊಲ್ಲೆ? ನೀ ಹೆಣ್ಣದಿ. ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು, ಅವನವ್ನು ಹೋಲ್ಸೇಲ್ದಾಗ ಡಾಕ್ಟರ್ನ ಕೊಂಡು ತಗೊಂಡು ಆಪರೇಷನ್ ಮಾಡ್ಸದ. ನನಗೆ ಯಾಕೆ ಹೇಳ್ತೀಯಲ್ಲ ಆಪರೇಷನ್ ಅಂತ?
ನೀ ಆಪರೇಷನ್ ಮಾಡಿಸ್ಕೊಂಡ್ರ ಹಂಗಾದೀನಿ, ಮಾಡಿಸ್ಕೊಂಡಿದ್ರ ಹಂಗಾದೀನಿ ಬಿಡ. ಅದನ್ನೇನ್ ಮಾಡ್ತೀನಿ?
ಯಾಕ?
ಅಲ್ಲ, ನೀನ ಮತ್ತೇನ್ ಆಪರೇಷನ್?
ನನಗೆ ಆಪರೇಷನ್ ಮಾಡಿಸ್ಬೇಕಲ್ಲ.
ಏ, ಮಾಡ್ಸೋವಾಗ ಯಾಕ? ಈಗ ನಿನ್ನ ಹಿಡ್ತಾ ಹಿಡ್ದು ಆಪರೇಷನ್ ಮಾಡ್ಸಬಿಟ್ರನ?
ಅಲ್ಲ, ನೀ ನನಗೆ ಆಪರೇಷನ್ ಮಾಡಿ ಓಣ್ಯಾಗಿನ ದೇವ್ರು ಮಾಡ್ಕೊಳಕೇನ?
ಏ, ಛೇ ಛೇ ಛೇ, ಏನು ಮಾವ, ಇದೇನು ಜಗಳ ಅಂತೀರಿ?
ಹಾ. ಯಾಕೋ? ಹಾ.
ಯಾಕ ಮಾವ ಹಿಂಗ್ಯಾಕೆ ಒದರಾಡದಾನ?
ಏ ತಮ್ಮ, ನೀ ಬಂದಿ ಪಾಡ ಆಯ್ತು ಬಾರಲೇ. ನಿಮ್ಮ ಅಕ್ಕ ನನ್ನ ಜೀವ ತೆಗಿತಾಳಲ್ಲೇ. ಯಾವ ಮುಹೂರ್ತ ಹುಟ್ಟ್ಯಾಳು ನಿಮ್ಮ ಅಕ್ಕ? ಅಲ್ಲ, ನನ್ನ ಆಪರೇಷನ್ ಮಾಡ್ಸಕ್ ನಿಂತಾಳು.
ಏ ಮಾವ, ನೀವು ಒದರಾಡ ನೋಡಿ ಊರಾನ ಮಂದಿ ಕಟಾಯಿಸಿದ್ಯಾ?
ಹೌದು ಹೌದು.
ಏಪ್ಪ, ಹಂಗ ಇದ್ರದು. ಮನ್ಯಾಗಿದ್ರು ಜಗಳ ಮಾಡ್ತೈತಿ, ದಾರಿ ಮ್ಯಾಗ ಬಂದ್ರು ಜಗಳ ಮಾಡ್ತೈತಿ.
ಆಪರೇಷನ್ ಮಾಡ್ತಾನಂತ.
ಇದ್ರ ಸಂಬಂಧ ಅದಕ್ಕ ನಾ ಹೋದ ವರ್ಷ ಬರದ ಬಿಟ್ಬಿಟ್ಟಿದ್ದೆ ನಾ. ಸಾಕ್ ಮಾಡ್ಬಿಟ್ಟೈತಿ.
ಯಾಕ, ಏನಂತ ಮಾವನ?
ಆಪರೇಷನ್ ಮಾಡ್ಸಂತಾಳು ನನಗ.
ಅಯ್ಯ ಮಾಮ.
ಆಪರೇಷನ್ ಮಾಡಂತಾಳ.
ಹಾ.
ಯಾಕ, ಇವಳ ಹತ್ರ ಏನು ಹೋಗಿದ್ಯಾ? ಒಮ್ಮೆ ಸೀಸನ್
ಹಾ ತಮ್ಮ, ನಾವು ಅದ್ರ ಕಡೆ ಲಕ್ಷ ಕೊಟ್ಟಿಲ್ಲ, ನನ್ನ ಹಂಗ ಉಳಿಸೇವ. ಲಕ್ಷ ಕೊಟ್ರೆ ನಾವು ವರ್ಷಕ್ಕೆ ಎರಡೆರಡು ಹಿಡಿತೇವಲ್ಲೇ ತಮ್ಮ. ಇದ್ರ ಚಿಂತೆ ಬಿಟ್ಟು ಬೇಡ.
ಹ್ಮ್, ಎರಡೆರಡು ಯಾಕ, ನಾಲ್ಕು ನಾಲ್ಕು ಹಿರಿ.
ಹಾ?
ಹಂದಿನ ಮಾಡಿ ಏನ್ ನನ್ನ?
ನಾವು ಅದೇ ಲಕ್ಷ ಕೊಟ್ಟಿಲ್ಲ ಅಷ್ಟೇ ಇದ್ರ ಕಡೆ.
ಅಲ್ಲ,
ಕೊಟ್ಟ ಮ್ಯಾಗ ಅದ್ರ ಸುದ್ದಿ ಬೇಡ.
ಹೋಗ್ಲಿ ಬಿಡು. ಯಾಕ ಇವತ್ತು ಎದ್ದ ಗಳಿಗೆನ ಸರಿ ಇಲ್ಲ ಅಂತ ಕಾಣಿಸ್ತೈತಿ. ಇವ ಯಾಕೆ ಹಿಂಗ ನಿಂತಾನ?
ಯಾವ?
ಈ ಬೀರಪ್ಪಂದ ಏನಂತ ಹಕ್ಕಿಕತ್?
ಈ ಬೀರನ್ ಸುದ್ದಿ ಗೊತ್ತಿಲ್ಲ ನನಗೆ.
ಎಲ್ ಬಿಡ.
ಹಾ, ಬೀರನ್ ಸುದ್ದಿ ಗೊತ್ತಿಲ್ಲ.
ಇಲ್ಲ.
ಬೀರನ್ ಹೆಂಡತಿ ತಪ್ಪದ ವರ್ಷ ಎರಡೆರಡು ಹಿಡಿತಾಳ ನೋಡು. ಅವು ಸುಮ್ ಗೌರ್ಮೆಂಟ್ದವ್ರ ಕಣ್ಣಿಗೆ ಬಿದ್ದಿಲ್ಲ ಅಷ್ಟೇ.
ಏ
ಇಲ್ಲಾಕಂದ್ರೆ ಮನೆಗೆ ತುಂಬ ಎಲ್ಲ ಮಕ್ಕಳ ಮಕ್ಕಳಾಗ್ಯಾವ. ಮಕ್ಳು ಹೆಚ್ಚಾಗ್ತಾವ, ಸಾಲ ಮಾಡ್ತಾರ, ನಮ್ಮ ಕಡೆ ಬರ್ತಾರ. ನಾವು ಸಾಲ ಕೊಡಂಗಿಲ್ಲ, ಏನಾರ ಒತ್ತಿ ಹಿಡ್ಕೋತೇವ. ಅದಕ್ಕೆ ಬಂದು ಬುಡಕ್ ಹತ್ತಿದ ಮ್ಯಾಗ ಸಾವುಕಾರ ಹೆಂಗ್ರಿ ಅಂತ ಕಾಲು ಹಿಡಿತಾರ. ಸಾಲ ಮಾಡ್ಯಾನ ನನ್ನ ಕಡೆ 60,000 ರೂಪಾಯಿ.
ನಾವು ಓದತ್ತ ಬರೀ 15,000 ರೀ ಅಪ್ಪ, 15,000.
ಏ, ಒಯ್ಯುವಾಗ 15, ನೀವು ವಾಪಸ್ ಕೊಡುವಾಗ 60 ಆಗಿರ್ತದಲ್ಲ. ಏ ಬಿಡ.
ಹೌದ್ ಬಿಡ ಶೆಟ್ಟಿ, ನಾನೇ ಎಣೆ ಅನ್ಸಿ ಎಣೆ ಅನ್ಸಿ ಎಣೆ ಅನ್ಸಿ ಕೊಟ್ಟಿನ ಅವನಿಗೆ.
ನೀ ಬೇರೆ ಕೊಟ್ಟಿ ನನ್ನ ಮ್ಯಾಗ.
ಏ.
ಏನ್ ಅದ್ರಾಗನ?
ಏ ಇಲ್ಲ, ಅದಕ್ಕಿಂತ ಮೊದಲ ಕೊಟ್ಟಿನಿ.
ಅದ್ರಾಗ. ಏ ಬಿಡ, ಅವ ಎಲ್ಲಾರು ಹೋದ ಅನ್ನೋದು ಲಿಸ್ಟ್ ಹೇಳಲೆ.
ಏ ಬೀರಣ್ಣ, ನೀ 60,000 ಓದದ ಖರೆ ಐತಿ.
ಸುಳ್ಳು ಮಾಡ್ತಾರ ಇವ್ರು.
ನೀ ಸ್ಟಾಂಪ್ ಮ್ಯಾಗ ಸಹಿ ಮಾಡಿಸಿದೆ ಅದ. ನಿನ್ನ ಮಗಳ ಸಾಲಿಗತ್ತ 20,000.
ಹಾ, ಇವ್ನು
ಎತ್ತಿ ಬಡಿ.
ಆಯ್ತ, ಮನಿ ಅಂಗಡಿ ಸಂತಿಗತ್ತ 20,000.
ಎತ್ತಿ ಬಡಿ.
ಅದು ಅಲ್ದ, ಅದ ನಿಮ್ಮ ಐತೇನ ಬಾಣಂತಿ ಆಗತ್ತಳ ನಿನ್ನ ಹೆಂಡತಿ ಹಾಕ ಕೋಬ್ರಿಗೆ ಅಂತ.
ಹಾ, ಚಾದರ್ದಾಗ ಮುಸುಕಾಕಿ ತಿಂದಿಲ್ಲೇನೋ?
ಅದಕ್ಕೆ 20,000.
ಹೌದು, ಮತ್ತೆ ಎಲ್ಲ
ಟೋಟಲ್ 60,000 ರೂಪಾಯಿ ಬೇರೆ.
60,000 ರೂಪಾಯಿ.
ಹ್ಞೂ.
ಈ ಲೆಕ್ಕ ಸರಿ ಇಲ್ರಿ. ಇದು ಲೆಕ್ಕ ಮತ್ತೊಮ್ಮೆ ಚೌಕಾಶಿ ಮಾಡಿ ನೋಡ್ರಿ ದಣಿ. ನಾವು ಬಡವ್ರದೇವ್ರಿ.
ಏ
ಅಪ್ಪ ಬಡವ್ರ ದೇವ್ರ.
ಏ ಬೀರಣ್ಣ, ಸುಳ್ಳು ಲೆಕ್ಕ ಬರೆಯಕ ಮುಂದಿನ ಜನ್ಮ ಕತ್ತೆ ಹುಟ್ಲೆ ನಾವು.
ಏ ಅಲ್ಲೇ ಕತ್ತಿ ನಾಯಿ ಹಂದಿ ನಮ್ಮ ನಿಮ್ಮ ಅಕ್ಕನ ಕಡೆ ಯಾಕೆ ಕೈ ಮಾಡ್ತೀವೋ?
ಏ
ನಮ್ಮ ಕಡೆ ಕೈ ಮಾಡಲೇ.
ಏ ಬೀರಣ್ಣ, ಹಿಂಗ್ಯಾಕ್ ತಪ್ಪು ತಗೋದ್ರಿ? ಬೀರಣ್ಣ ಕಡೆ ತಪ್ಪು ಮಾಡಿಲ್ರಿ.
ಹೌದೌದೌದು.
ಕೈ ಆ ಕಡೆ ನಿಂತಾರಲ್ಲ, ನಮ್ ಕಡೆ ಬರ್ತಾವ ಬಿಡ.
ಹಾ, ಹೌದೌದು. ಏನ ತಮ್ಮನ ಕೈ ಹಿಡ್ಕೊತಾವ.
ಬೀರಣ್ಣವ್ರ.
ಇಲ್ಲ.
ನೀವ ಹೆಂಗಾರ ಮಾಡಿ ಪಾರ್ ಮಾಡ್ರಿ.
ಏ ಬೀರಣ್ಣ, ಒಂದ್ ದಗದ ಹೇಳ್ತೀನಿ ಕೇಳು. ನಮ್ಮ ಮಾವನ ಬೆನ್ನತ್ರ ದಗದಾಗುಲ್ಲ, ಸೀದಾ ನಮ್ಮ ಅಕ್ಕನ ಕಾಲು ಹಿಡಿದ್ಬಿಡು.
ಏ ಅವ್ರು ನಾವು ಸಾವುಕಾರ ಹೇಳ್ರಿ, ಅದ್ರ ಚಿಲ್ಲರ್ ಕೇಳಿರ ಹೆಣ್ಮಕ್ಳೇ ನಿಮ್ಗೆ. ಅದಕ್ಕೆ ಅದಕ್ಕೆ ಓಡಿ ಹೋಗ್ತೀರಿ. ಈ ಡ್ರೈವರ್ಗಳು ಹೊಲ ಮಾಡಿದವರು ಇವ್ರು ಅವ್ರು ಇವ್ರು ಒಟ್ಟ ನಂಬಾರ್ದು. ಸೀದಾ ಹೋಗ್ತೀರಲ್ರು, ನಾವ್ ಎದಕ್ಕೆ ನಿಂತೀವಿ ನಡಕ?
ಅಲ್ರಿ, ಸಂಗಮ್ನವ್ರು ಅಂದ್ರ ನಮ್ಮ ತಾಯಿ ಸಮಾನ್ರಿ, ಅದಕ್ಕ ಅವ್ರ ಕಡೆ ಕೇಳ್ಕೊ.
ಏನ್ ಹಂಗ ಅಂತೀರಿಪ್ಪ, ನಮ್ಗೆ ಒಂದು ತಿಂಗಳಾಗ ಮಾಡಿರ್ತೀರಿ.
ಹೋಗ್ಲಿ ಬಿಡ, ಎಲ್ಲಾರು ಬೇಡ, ಬರೀ ಅನುಮಾನ ಮಾಡ್ದಾಯ್ತಲ್ಲ ನೀ ಜೀವನ.
ಏನಾಗೈತ್ ನಮ್ಮ ಬಾಳ್ವೆ.
ಯವ್ವ,
ಅನುಮಾನ ಮಾಡಿ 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 3 ಫೂಟ್ ಇರ್ದಿ ಧಾರೆ, ಇನ್ನೂ ಬುದ್ಧಿ ಬರವಲ್ತಲ್ಲ ನಿನಗ.
ನೀವು ಬಡವ್ರ ಸಂಸಾರ.
ಏನ್ ಹೇಳ್ದಪ್ಪ? ನನಗ್ ಕೇಳೋದು ಅವ್ರು ಕೇಳಿಲ್ಲ, ಇಟ್ಟತ್ ಮುಂದಕ್ಕೆ ಬಂದ್ ಹೇಳಿ.
ಅಲ್ರಿ, ನೀವ್ ಹೇಳಿದ್ರ ಶೆಟ್ರು ಕೇಳ್ತಾರ್ರಿ. ಯವ್ವ, ಈ ಬಡವ್ರ ಸಂಸಾರ ಹೆಂಗೋ ಹಾಳಾಗೈತಿ, ಆ ಸಂಸಾರ ಉಳಿಸಿಕೊಡ್ರಿ ವಾ, ನೀವು ಸಂಸಾರ ಉಳಿಸಿಕೊಡ್ರಿ.
ಹೌದೌದಪ್ಪ, ನಿನಗೆ ಹೆಂಡ್ರ ಮಕ್ಳು ಅದಾರ. ಪಾಪ, ನಾ ಒಂಟಿ ಬೇವರ್ಸಿದ್ದಂಗ ಅದಿ ನೋಡು.
ಹಾ.
ಅಯ್ಯ ಅಯ್ಯ, ಅದೇನೋ ಅಂತಾರ ನೋಡ, ಎಂತಿಂತವ್ರ ಲಾಗ ಹಾಕು ಮುಂದ ದೊಣ್ಣೆ ಕೆಟ್ಟ ತಲೆ ಹಾಕಿತ್ತಂತ. ನಾ ಏನ್ ಇವ್ನ ಎಡಕ ಕುಂತ ತಾಳಿ ಕಟ್ಸ್ಕೊಂಡೆ ಹೇಳ್ತ್ಯಾ?
ನೋಡಪ್ಪ ತಮ್ಮ, ಈ ರೊಕ್ಕದ ವ್ಯವಹಾರದಾಗ ನಾವು ಬಹಳ ಸ್ಟ್ರಿಕ್ಟ್. ಮಾಡಕೊಂಡ್ ಹೆಂಡ್ರ ಆದ್ರೂ ಒಟ್ಟ, ಇಟ್ಕೊಂಡಾಕೆ ಆದ್ರೂ ಒಟ್ಟ.
ಅಲ್ ನೋಡ, ಅವನ ಬಾಯಾಗ ಬಂತ ನಾನು ಇಟ್ಕೊಂಡಾಕಿ ಬಗಲ ಬಂದು ಸೀರೆ ಮಾಡ್ಕೊಂಡು ಓಡ್ ಬಂದಾಕಿ ನಾನ. ಏನ್ ಹೇಳಪ್ಪ ನನ್ನ ಜೀವನಾನ ಅಂತಿ ನಾನು. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ಇವನಲ್ಲ, ಕರಿಮಣಿ ಮಾಲೀಕ ಇವನಲ್ಲ. ಎಂತ ಚಂದ ಅಳಿಗಾಲ್ಸ ರಾಹುಲ್ ಕಟ್ಕೋಬೇಕಂತ ಮಾಡಿದ್ಯಪ್ಪ. ಇದು ಒಂದ್ ಗಂಟು ಬಿತ್ತು ನನಗ.
ಇಲ್ರಿ ಅವ್ವ, ನೀವ್ ಹೇಳಿದ್ರ ಖಂಡಿತ ಶೆಟ್ರು ಕೇಳ್ತಾರವ. ಈ ಬಡವ್ರನ್ನ ನಿಮ್ಮ ಹೊಟ್ಟೆ ಮಕ್ಕಳು ಅಂತ ತಿಳ್ಕೊಂಡು ನೀವು ಹೊಟ್ಟೆ ಹಾಕೋರಿ ವಾ, ನಿಮ್ಮ ಹೊಟ್ಟೆ ಹಾಕೋರಿ.
ಹಾ, ಹೊಟ್ಟೆ ಹಾಕ. ಅವನು ನಿನ್ ಹೊಟ್ಟೆ ಅಂದ್ರೆ ಮುನ್ಸಿಪಾಲ್ಟಿ ಡಬ್ಬಿ ಮಾಡ್ಯಾನ. ನೋಟನ್ ಮಗ ದ್ವಾರ ಬಾಗಲ ಹೊಟ್ಟೆ ಹಾಕೋ ಅಂತಾನ. ಒಳ್ಳೆ ರಿಕ್ವೆಸ್ಟ್ ಮಾಡ್ಕೊಳಕ್ ಕಲ್ತೀರಿಪ್ಪ ನೀವೆಲ್ಲರೂ ಸೇರಿ.
ಏ ಆಗಂಗಿಲ್ಲ ಬಿಡಪ್ಪ. ರೊಕ್ಕಕ್ಕ ಪ್ರಾಣಕ್ಕ ಗಂಟ ಶೆಟ್ಟಿ. ಹೋಗಿ ಹೋಗಿ ಅದು ನನ್ನ ಮಾತು ಕೇಳ್ತೈತೆ. ನಾ ಕೇಳಿ ಸಣ್ಣ ಕೊಲ್ಲಪ್ಪ ಮಲ್ಯ.
ಏ ಏ ಗುಂಡನ, ಏನಾರ ಇರ್ಲಿ, ಅಳೋದು ಕರೋದು ಬೇಡ. ಇವನ್ ಮನ್ಯಾಗಿನ ಸಾಮಾನೆಲ್ಲ ಹೊರಗೆ ಹಾಕಿ, ಮಕ್ಕಳೆಲ್ಲ ಹೊರಗೆ ಹಾಕಿ ಬಂದಿಲ್ಲ.
ಎಲ್ಲ ಸಾಮಾನು ಹೊರಗೆ ಹಾಕಿ ಬಂದೇನು ಮಾವ.
ಎಲ್ಲ ಸಾಮಾನು ಹೊರಗೆ ಹಾಕಿ,
ಎಲ್ಲ ಸಾಮಾನು ಕಾಕ ಒಂದನೇ ಏನು ಉಳಿದೈತಿ ಮಾವ?
ಅವನೇನಿಲ್ಲ,
ಏನಿಲ್ಲ, ಮನೆ ತುಂಬ ಮಕ್ಕಳ
ಒಟ್ಟ ಎಲ್ಲಾರು ಹೊರಗೆ ಹಾಕಿಲ್ಲ.
ಎಲ್ಲ ಹೊರಗೆ ಕೀಲಿ ಹಾಕಿ ಬಂದೇನು ಮಾವ.
ಆದ್ರ ಆ ಮಕ್ಕಳನ್ನ ನೋಡಿದ್ರೆ ಜೀವ ಮರ ಮರ ಅಂತ
ಏ ನಿಮ್ಮವ್ರು ಬಡ್ಡಿ ವ್ಯವಹಾರ ಮಾಡೋರು ಮಕ್ಕಳ ಮರಿ ನೋಡಬಾರ್ದು, ಧರ್ಮ ಕರ್ಮ ಅನ್ನೋ ವಿಚಾರ ಬೇಡ. ಅದನ್ನೆಲ್ಲ ತಲೆ ಹಾಕೊಂಡು ತಲೆ ಬ್ಲಾಸ್ಟ್ ಮಾಡ್ಕೊಂಡು ಹೋದಿನಿ.
ಪಾಪ ನೀ ಹಿಂಗ ಬಾ, ನೀ ಹಿಂಗ ಬಾ, ನನ್ನ ಕಡೆ ನೀ ಹಿಂಗ ಬಾ.
ಅಕ್ಕ ತಮ್ಮ ಒಂದಾಗ್ರಿ, ಹೌದಿಲ್ಲ? ನಮ್ಮನ್ನು ಉದ್ಧಾರ ಮಾಡ್ತೀರಿ ನೀವು.
ಅದ್ ಯಾಕ ಹುಡುಗಿ ಬರತ್ತ ನೋಡ ಎಳ್ಕೊಂಡು.
ಯಾರ
ಹಾಳಾಗೋಯ್ತು ಯಪ್ಪ, ನಮ್ಮ ಮನೆತನ ಹಾಳಾಗೋಯ್ತು.
ಅಯ್ಯಯ್ಯ, ಇಲ್ಲಿ ಯಾಕೆ ಸುದ್ದೈತೆ ಅಂತ ಹೇಳಕ್ ಬಂದಾಳ ಆ ಶೆಟ್ಟಿ ಈಕಿ.
ಎಲ್ಲ ಹರಿದು ಹನ್ನೆರಡು ಆಗೈತಿ ಇದೆಲ್ಲ, ಒಂದು ಬಾಳ್ವೆನ ನಕ್ಕಂಗಿಲ್ಲ.
ಯಪ್ಪ, ಈ ಶೆಟ್ರ ಆಳುಗಳು ನಮ್ನೆಲ್ಲ ಹೊರಗಾಕಿ ಮನೆಗೆ ಚಾವಿ ಹಾಕಿದ್ರು. ಅವ್ವ ಹಸಿ ಮಾಡ್ತಿ ಈ ತಂಡಗ ಗಡಗಡ ನಡಿಗೆ ಸತ್ತೋದಳಯಪ್ಪ.
ಶೆಟ್ಟಿ, ನಾವು ನಿಂದ್ರದ ಅಲ್ಲಿ ನಡಿ ಹೋಗೋಣ.
ಅಯ್ಯೋ, ನನ್ನ ಬಂಡವಾಳಿಗೆ ಬೆಂಕಿ ಹಚ್ಚಲಿ. ನನ್ನ ಬಡತನದ ನಿವಾರಣೆಗಾಗಿ ಸಾಹುಕಾರ ಹತ್ರ ಸಾಲ ಮಾಡಿದ್ದಕ್ಕೆ ನನ್ನ ಹೆಂಡತಿ ಬಲಿಯಾಗಿ ಹೋದಳೆ. ಸಾಹುಕಾರ್ರೇ, ಸಾಹುಕಾರ್ರೇ, ಈ ದವಸ.
ಏ, ಎದಕ್ ಬರ್ತಿ ಬಿಡ, ಸುಮ್ ಕುಂದ್ರ ಕಡಿ. ಒಬ್ಬ ಗಂಡ ಅದಾನ, ಅವನೇನು ನೆನಪು ಬಿಡ್ಬೇಕಂತ ಮಾಡ್ಯಾರ ಏನ?
ಎಲ್ಲ ಇವ್ ನಾಲ್ಕಿರ್ತಾವನ
ಅಯ್ಯ, ಕಟ್ಕೊಂಡ್ ಅವ್ರಿಗೆ ಎಂಟು ಕಟ್ಕೊಂಡ್ ತಗೋ.
ಸಂಗವ, ನೀ ಹೇಳಾರ.
ಸಂಗವ ಅಂತೆಲ್ಲ ನಾನು ಹೇಳ್ತೇನೆ.
ನೀವು ಮೈಕ್ ಸರಿ ತೆಗ್ವಲ್ಲ. ವೀರಣ್ಣ ದುಃಖ ಮಾಡೋದ್ರೊಳಗ ತಪ್ಪಿಲ್ಲ. ವೀರಣ್ಣ ಹೆಂಡತಿ ವರ್ಷಕ್ಕ ಎರಡೆರಡು ಹಿಡಿತಿದ್ದಳು. ಆ ತಾಕತ್ ನಿನಗೈತಾನೆ? ಆ ತಾಕತ್ ನಿನಗೈತೇನ?
ಇಲ್ಲ ಬಿಡ.
ಹಾ, ಅಂದಾಗ ವರ್ಷಕ್ಕೆ ಎರಡೆರಡು ಹಿಡಿತಳು ಪಾಪ. ಅಂತಕ್ಕೆ ಊರಾಗ ಸತ್ತ ಮ್ಯಾಗ ಜನಸಂಖ್ಯೆ ಏನಾಗಬೇಕು, ಹೌದಿಲ್ಲ? ವೀರಣ್ಣ, ನೀನು ದುಃಖ ಮಾಡಕ್ ಹೋಗಬೇಡ ವೀರಣ್ಣ. ತಮ್ಮ, ಈ ಸಾವು ಅನ್ನೋದು ಒಂದ ಕ್ಯೂ ಸಿಸ್ಟಮ್ ಯಾಕಂತಂದ್ರ ಇಂದ ನಿನ್ ಏನ್ ಸತ್ತಾಳ, ನಾಳೆ ನೀ ಸಾಯ್ತಿ, ನಾಡದ ಈ ಮಂದಿ ಸಾಯ್ತಾರ, ಆಚೆ ಕಡೆ ಈಕಿ ಸಾಯ್ತಾಳ.
ಅಯ್ಯಯ್ಯ, ಪಾಪ ನೀ ಒಬ್ಬನ ಗೂಟ ಬಡ್ಕೊಂಡು ಇರಾಕ ಬಂದಿಯಲ್ಲ.
ಇಲ್ಲ ಬೇಡ ವೀರಣ್ಣ,
ಪಾಪ ಮತ್ತ. ಏ ಶೆಟ್ಟಿ, ನಾ ಏನ ಸಾಯಂಗಿಲ್ಲ. ನಾ ಸಾಯದಾದ್ರ ನನ್ ಜೊತೆ ನಿನ್ನ ತಗೊಂಡ ಸಾಯ್ತೀನ.
ನನಗೆ ಗೊತ್ತಾಗಿತ್ತು ಯಾವಾಗ ನಿನ್ನ ಎಬ್ಸ್ಕೊಂಡ್ ಬಂದೆ ಅಂದಾಗ ಗೊತ್ತಾಗಿತ್ತು ನಾನು ತಗೊಂಡ ಹೋಗ್ತೀನಿ ಅಂತ. ವೀರಣ್ಣ, ಇರ್ಲಿ ಬಿಡು, ದುಃಖದಾಗ ಐತಿ ಪಾಪ. ತಮ್ಮ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ ತಮ್ಮ. ಇವತ್ತ ನಿನ್ನ ಏನ್ ಸತ್ತಾಳ, ನಿನಗೆ ದುಃಖ ಆಗತ್ತೈತಿ. ಹೇಳೋಣ ಒಂದು ಮಾತು, ಖರೆ ಖರೆ ನಿನ್ನ ಸತ್ತಿಲ್ಲಪ್ಪ, ನನ್ನ ಹೇಗೆ ಸತ್ತಂಗ ನನಗಾಗತ್ತ.
ಎಲ್ಲಾರು ಸೇರಿ ಪಾಳಿನ ಮ್ಯಾಗ ಒತ್ತಾರ ಬಾ.
ಅಯ್ಯೋ ನಾಗು, ಏನಾಗಿ ಹೋಯ್ತವ್ವ ನಮ್ಮ ಬಾಳು? ಕರೆದು ಉಣಸೋನಿಂದ ತಾಯಿ ಹೋದ್ರು, ನೀವೇನು ಪರದೇಶಿ ಆದ್ರವ್ವ, ನೀವೇನು ಪರದೇಶಿ ಆದ್ರಿ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ? ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ ಒಪ್ಪಿಗೆ ಕೇಳಿದೆಯ, ಒಪ್ಪಿಗೆ ಕೇಳಿದೆಯ? ಪಾಪಿ ನಾನು, ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು. ದೀಪಾನೇ ಆರಿ ಹೋದ್ರೆ ಏನು ಮಾಡಬೇಕು? ಜೀವ ಕೇಳ್ತೈತೆ, ಜೊತೆ ಯಾರು ಅಂತೈತೆ, ಮುತ್ತೈದೆ ಹಣೆ ಮೇಲೆ ಜವರಾಯನ ಹೆಸರೈತೆ.
ಅಮ್ಮ ನಾಗು, ನೀನು ತಾಯಿ ಅಂತ ಯಾರಿಗೆ ಕರೀತೀಯಮ್ಮ? ಪರದೇಶಿ ಆದೆಯಲ್ಲಮ್ಮ, ಪರದೇಶಿ. ಅಪ್ಪ ಬಲವಂತಪ್ಪ.
ಬೀರಣ್ಣ, ಯಾಕೋ ಅಳ್ತಾ ಇದೀಯಾ ಬೀರಣ್ಣ? ಏನಾಯ್ತು ನಿನಗೆ?
ನನ್ನ ಕಷ್ಟ ನಿನ್ನ ಮುಂದೆ ಹೇಳಾರ್ದ ಮತ್ತೆ ಯಾರಿಗೆ ಹೇಳ್ರಿ ಅಪ್ಪ, ಮತ್ತೆ ಯಾರಿಗೆ ಹೇಳ್ರಿ? ಸಾಹುಕಾರ ಶಿವಮಾರ್ ಶೆಟ್ರ ಹತ್ರ ಸಾಲ ಮಾಡಿದ್ದೆ. ಆ ಸಾಲಕ್ಕಾಗಿ ನನ್ನ ಮನೆಯನ್ನು ಬರೆದು ಕೊಟ್ಟಿದ್ರಿ ಅಪ್ಪ. ಆ ಸಾಲಕ್ಕಾಗಿ ಶಿವಮಾರ್ ಶೆಟ್ರು ನನ್ನ ಮಕ್ಕಳನ್ನು, ನನ್ನ ಹೆಂಡತಿಯನ್ನು ಹೊರಗೆ ಹಾಕಿದ್ರು. ಮೊದಲೇ ನನ್ನ ಹೆಂಡತಿ ಹಡಿದ ಬಾಣಂತಿ, ಕಂಡ್ಯಾಗ ಗಡ ಗಡ ನನಗೆ ಸತ್ತು ಹೋದ್ರಿ ಅಪ್ಪ, ಸತ್ತು ಹೋದ್ರು.
ಅಯ್ಯೋ ಪಾಪ, ಶಿವಮಾರ ಶೆಟ್ಟರಂತ ಶ್ರೀಮಂತರ ದೌರ್ಜನ್ಯಕ್ಕೆ ಸಿಲುಕಿ ಒಬ್ಬ ಬಡ ಮುತ್ತೈದೆ ಮಣ್ಣು ಸೇರಿದರೆ. ಹೇ ಕಟುಕ ದೇವರೇ, ಇದೇನಪ್ಪ ನಿನ್ನ ದಯಾದೃಷ್ಟಿ, ಇದೇನಪ್ಪ ನಿನ್ನ ಸಮತಾ ಭಾವ? ಒಂದೆಡೆ ಶ್ರೀಮಂತರ ದೌರ್ಜನ್ಯಕ್ಕೆ ಸಿಲುಕಿ ಸಾವು ನೋವುಗಳಿಂದ ಬೊಬ್ಬೆ ಹಾಕುತ್ತಿರುವ ಈ ಬಡ ಜನರ ಆಕ್ರಂದ, ಇನ್ನೊಂದೆಡೆ ಇದೇ ಬಡವರ ರಕ್ತ ಹೀರಿ ನಕ್ಕು ನಲಿದು ಕೇಕೆ ಹಾಕುತ್ತಿರುವ ಶ್ರೀಮಂತರ ಚಕ್ಕಂದ. ದೇವರೇ, ಬಡವರು ಶ್ರೀಮಂತರು ನಿನ್ನ ಮಕ್ಕಳೇ ಅಲ್ಲವೇ? ಆದರೂ ಬಡವರ ಮಕ್ಕಳ ಮೇಲೆ ನಿನಗೆ ಯಾಕೆ ಸೌತಿ ಮಕ್ಕಳ ದೃಷ್ಟಿ? ಬೀರಣ್ಣ, ಬೇರೆ ದಾರಿ ಇಲ್ಲ ಬೀರಣ್ಣ. ಈ ರೀತಿ ಬೀದಿಯಲ್ಲಿ ನಿಂತು ಅಳುತ್ತಾ ಕುಳಿತರೆ ಆಗುವುದೇನು? ನೋಡು ಬೀರಣ್ಣ, ಒಂದೇ ಒಂದು ಹನಿ ಸೋಕದೆ ಈ ಸಮುದ್ರವನ್ನೇ ದಾಟಬಹುದು. ಆದ್ರೆ ಒಂದೇ ಒಂದು ಕಣ್ಣೀರು ಹಾಕದೆ ಈ ಜೀವನವೆಂಬ ಸಾಗರವನ್ನು ದಾಟಲಿಕ್ಕೆ ಸಾಧ್ಯ ಇಲ್ಲ ಬೀರಣ್ಣ, ಸಾಧ್ಯ ಇಲ್ಲ. ಏನು ಮಾಡುದು ಬೀರಣ್ಣ? ಈ ವಿಷಯ ನೀನು ನನಗೆ ಮೊದಲೇ ತಿಳಿಸಿದರೆ ನಾನಾದ್ರೂ ಆ ಶೆಟ್ಟರ ಹಣ ತೀರಿಸಬಹುದಾಗಿತ್ತು, ನಿನ್ನ ಹೆಂಡತಿಯನ್ನು ಉಳಿಸಿಕೊಳ್ಳಬಹುದಾಗಿತ್ತು. ಅಷ್ಟೇ ಯಾಕೆ, ನಿನ್ನ ಸಂಸಾರ ಈ ರೀತಿ ಬೀದಿಗೆ ಬೀಳುವುದನ್ನು ತಡೆಯಬಹುದಾಗಿತ್ತು ಬೀರಣ್ಣ, ತಡೆಯಬಹುದಾಗಿತ್ತು. ಈ ವಿಷಯದಲ್ಲಿ ನೀನು ತುಂಬಾ ತಪ್ಪು ಮಾಡಿದೆ ಬೀರಣ್ಣ, ತಪ್ಪು ಮಾಡಿದೆ.
ಅಪ್ಪ, ನಿಮಗಂತ ಎಷ್ಟೊಂದು ತೊಂದರೆ ಕೊಡ್ರಿ ಅಪ್ಪ. ನನ್ನ ಮಗಳ ವಿದ್ಯಾಭ್ಯಾಸಕ್ಕಾಗಿ, ನನ್ನ ಮನೆಯ ಅಡಚಣೆಗಾಗಿ ಸಾಕಷ್ಟು ಸಲ ಸಹಾಯ ಮಾಡಿದ್ದೀರಿ. ಅಷ್ಟೇ ಅಲ್ಲದೆ ನಮ್ಮ ಊರಿನಲ್ಲಿ ಯಾವುದೇ ಒಂದು ಬಡ ಮಕ್ಕಳಿಗೆ ತೊಂದರೆ ಆದ್ರೆ ಸಹಾಯಕ್ಕೆ ನೀವು ಮುಂದೆ ನಿಲ್ಲುತ್ತೀರಿ. ನಿಮ್ಮ ಉಪಕಾರದ ಋಣ ನನ್ನ ಮೇಲಿದೆ. ಅಂದದ್ರಾಗ ನನ್ನ ಹೆಂಡತಿ ಪದೇ ಪದೇ ಹೇಳ್ತಿದ್ದಳು, ಬಲವಂತಪ್ಪನವರಿಗೆ ಹೆಚ್ಚಿನ ತೊಂದರೆ ಕೊಡಬೇಡ ಅಂತ ಹೇಳ್ತಿದ್ದಳ್ರಿ ಅಪ್ಪ. ಅದೇ ಅವಳ ಸಾವಿಗೆ ಕಾರಣವಾಯ್ತ್ರಿ ಅಪ್ಪ, ಕಾರಣವಾಯ್ತ್ರಿ ಅಪ್ಪ.
ನಿಜ ಬೀರಣ್ಣ, ನಿಜ. ಅತಿಯಾದ ರೂಪ ಸೀತೆಗೆ ಮುಳುವಾಯಿತಂತೆ, ಅತಿಯಾದ ಗರ್ವ ರಾವಣನಿಗೆ ಕೇಡುಂಟು ಮಾಡಿತಂತೆ, ಅತಿಯಾದ ದಾನ ಬಲಿಚಕ್ರವರ್ತಿಯನ್ನೇ ನಾಶ ಮಾಡಿತಂತೆ. <laughs> ಹಾಗೆ ಅತಿಯಾದ ಸ್ವಾಭಿಮಾನ ನಿನ್ನ ಹೆಂಡತಿಯ ಸಾವಿಗೆ ಕಾರಣವಾಯಿತು ಬೀರಣ್ಣ, ಕಾರಣವಾಯಿತು. ನಿನ್ನ ಹೆಂಡತಿ ಭೂಮಿ ತೂಕದ ಹೆಣ್ಣು, ಪರರಿಗೆ ತೊಂದರೆ ಕೊಡುವ ಜೀವ ಅವಳದಲ್ಲಪ್ಪ. ಆದ್ರೆ ಏನ್ ಮಾಡೋದು, ಮುಖ್ಯವಾಗಿ ನೀನು ದುರ್ದೈವಿ, ನಿನ್ನ ಮಕ್ಕಳು ದುರ್ದೈವಿಗಳು. ಬಾರದು ಬಪ್ಪದು ಬಪ್ಪದು ತಪ್ಪದು ಎಂಬ ಆರ್ಯವಾಣಿಯಂತೆ ಯಾವಾಗ ಯಾರಿಗೆ ಏನು ಘಟಿಸಬೇಕೋ ಅದು ಘಟಿಸತಕ್ಕದ್ದೇ.
ನೋಡು ಬೀರಣ್ಣ, ಯಾವುದಕ್ಕೂ ವಿಚಾರ ಮಾಡಬೇಡ. ಮೊದಲು ಆ ಮುತ್ತೈದೆಯ ಅಂತ್ಯ ಸಂಸ್ಕಾರ ಮಾಡೋಣ. ನಿನ್ನ ಸಾಲವನ್ನು ನಾನು ತೀರಿಸ್ತೀನಿ ಬೀರಣ್ಣ, ಚಿಂತೆ ಮಾಡಬೇಡ. ನಾವು ನಾಗರತ್ನ, ಅಳಬೇಡ ಮಗಳೇ, ಅಳಬೇಡ. ಈ ಭಗವಂತಪ್ಪ ಇರುವವರೆಗೆ ನೀವು ಯಾರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಈ ಭಗವಂತಪ್ಪ ಯಾವಾಗಲೂ ಈ ಸದಾ ಹಿಂದಿದ್ದೇ ಇರ್ತಾನೆ. ಆ ಧೈರ್ಯ ನಿಮ್ಮನ್ನು ಕಾಪಾಡಿದೆ. ನಡೆ ಬೀರಣ್ಣ.
ಯಪ್ಪ, ದೇವರು ಎಲ್ಲಾ ಕಡೆ ಇರಕ್ಕಾಗೋದಿಲ್ಲ ಅಂತಾನೆ ನಿಮ್ಮಂತ ಪುಣ್ಯಾತ್ಮರನ್ನ ಈ ಭೂಮಿ ಮೇಲೆ ಇಟ್ಟಿರ್ತಾನ್ರಿ ಅಪ್ಪ.
ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡು ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಲೆ, ಶ್ರೀಮಂತ ನೀನಯ್ಯ. ಊರೇ ಹೆತ್ತ ಮಗ, ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡು ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.